2 ನಿಮಿಷ ಹಿಟ್ಟು ನಾದ್ ಕೊಡ್ತೀನಿ, ಆ ಕಡೆ ಚಪಾತಿ ಮಾಡ್ಕೊಡ್ತಾ, ಬಿಸಿ ಬಿಸಿ ತಿನ್ನತ್ತಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ದಿಢೀರಾಗಿ ಮಸ್ತಾಗಿ ಟೇಸ್ಟಿಯಾಗಿ ಸೋರೆಕಾಯಿ ದೋಸೆನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಟೇಸ್ಟ್ ಅಂತೂ ಮಸ್ತ್ ಇರ್ತಾವ್ರಿ. ರುಬ್ಬಿದ ತಕ್ಷಣ ಮಾಡ್ಕೋಬೋದು. ಅದನ್ನೇ ದೋಸೆ ಮಾಡೋಕೆ ಸೋರೆಕಾಯಿನ ಹೆಚ್ಕೊಳಕತ್ತಿದ್ದೀನಿ ನೋಡ್ರಿ. ಫಸ್ಟಿಗೆ ಮೇಲಿಂದ ಸಪ್ಪಿ ಎಲ್ಲ ತಗೊಂಬಿಡ್ಬೇಕು. ಅದ್ರ ಮೇಲಿನ ಸಪ್ಪಿ ಎಲ್ಲ ಈ ರೀತಿ ತಗೊಂಡ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕಾಗುತ್ತೆ ರೀ. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ. ಡೈಲಿ ಒಂದೇ ರೀತಿ ದೋಸೆ ತಿಂದು ಬೇಸರ ಆಗಿದ್ರೆ ಈ ರೀತಿ ಮಾಡ್ಕೋಬೋದ್ರಿ. ಈಸಿಯಾಗೆ ಪಟ್ ಅಂತ ಹೇಳಿ ಮಾಡ್ಕೊಂಬಿಡ್ಬೋದು. ಈಗ ಸೋರೆಕಾಯಿ ದೋಸೆ ಮಾಡೋಕೆ ಏನೈತಿಲ್ಲ, ನಾನು ಸೋರೆಕಾಯಿನ ಮೇಲಿನ ಸಪ್ಪಿ ತಕ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ರೀ. ಇದು ಅರ್ಧ ಕೆಜಿ ಮ್ಯಾಲೆ ಸೋರೆಕಾಯಿ ಐತ್ರಿ. ನಿಮಗೆ ಎಷ್ಟು ಬೇಕಲ್ಲ ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ಸೋರೆಕಾಯಿ ತೊಗೋಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಸೋರೆಕಾಯಿ ತೊಗೊಂಡಿದ್ದೀನಿ ರೀ. ಅದನ್ನ ಸಣ್ಣಗೆ ಈ ರೀತಿ ಕಟ್ ಮಾಡ್ಕೊತೀನಿ. ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಕ್ಕೆ ಹಾಕಿ ರುಬ್ಕೋಬೇಕ್ರಿ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಮಿಕ್ಸರ್ ಜಾರಿಗೆಲ್ಲ ಕಟ್ ಮಾಡಿದ ಸೋರೆಕಾಯಿನ ಹಾಕಿಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊತೀನಿ ರೀ. ಈಗ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಮತ್ತು 1 ಇಂಚಷ್ಟು ಶುಂಠಿನ ಹಾಕ್ತೀನಿ ರೀ. ಶುಂಠಿನ ಈ ರೀತಿ ಸ್ವಲ್ಪ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಬೇಕು. ದಪ್ಪ ಕಟ್ ಮಾಡಿಬಿಟ್ರೆ ಮತ್ತೆ ಅದು ಸಣ್ಣ ಆಗಂಗಿಲ್ಲಲ್ರಿ. ಸ್ವಲ್ಪ ಈ ರೀತಿ ಕಟ್ ಮಾಡಿ ಹಾಕಿಬಿಟ್ರೆ ಜಲ್ದಿ ಸಣ್ಣ ಆಗುತ್ತೆ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ರೀ. ನಾನಿಲ್ಲಿ ಒಂದು 3-4 ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕಲ್ಲ ನೋಡ್ಕೊಂಡ್ಬಿಟ್ಟು ಹಾಕ್ಬೋದು. ಈಗ ಒಂದು 4 ಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ ರೀ. ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು ನೈಸಾಗೆ. ಪೂರ್ತಿ ಸಣ್ಣ ಆಗೋ ಮಟ್ಟ ರುಬ್ಬಿಟ್ಟು ಬೊಗಣಿ ತೊಗೋಬೇಕಾಗುತ್ತೆ ರೀ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಬೇಕಿತ್ತು, ಬಟ್ ನೆನಪು ಆಗಿದ್ದಿಲ್ಲ ನನಗೆ. ನಿಂಬೆಹಣ್ಣು ಹಾಕಿಬಿಟ್ರೆ ಅದು ಕಪ್ಪಾಗಂಗಿಲ್ಲ ರೀ ಸೋರೆಕಾಯಿ, ಇಲ್ಲಾಂದ್ರೆ ಕಪ್ಪಾಗ್ಬಿಡ್ತೈತಿಲ್ಲ. ಅದಕ್ಕಂತ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಬೇಕು. ನಿಂಬೆಹಣ್ಣು ಹಾಕಿ ಸಣ್ಣ ಮಾಡ್ಕೋಬೇಕ್ರಿ. ಹಂಗೆ ಸಣ್ಣ ಮಾಡ್ಕೊಂಬಿಟ್ರೆ ಏನಾಗುತ್ತಲ್ಲ, ಅದು ಕಪ್ಪಾಗ್ಬಿಡ್ತೈತಿ. ಸೋರೆಕಾಯಿ ಹಂಗೆ ಮಿಕ್ಸಿ ಮಾಡ್ಕೊಂಬಿಟ್ರೆ ಕಪ್ಪಾಕೈತಿ ಅಂತೇಳಿ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ. ನಿಂಬೆಹಣ್ಣು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಇದನ್ನ ಒಂದು ಬೊಗಣಿಗೆ ತಕ್ಕೊಳ್ಳಂದ್ರೆ ಇದೇ ಮಿಕ್ಸರ್ ಜಾರಿಗೆ ರೀ ನಾನು ನಿನ್ನೆ ರಾತ್ರಿನ ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ ಮತ್ತು ಅಕ್ಕಿನ ನೆನೆಸಿಟ್ಟಿದ್ದೆ ರೀ. ಅಂದ್ರೆ 4 ಬಟ್ಲಷ್ಟು ಅಕ್ಕಿ ತೊಗೊಂಡ್ರೆ ಅರ್ಧ ಬಟ್ಲಷ್ಟು ಉದ್ದಿನ ಬ್ಯಾಳೆ ರೀ. ಅವನ್ನ ಸಪ್ರೇಟಾಗಿ ನೆನೆಸಿಟ್ಟಿದ್ದೆ ನಾನು. ನೀವು ಒಟ್ಟಿಗೆ ಆದರೂ ನೆನೆಸಿಟ್ಕೋಬೋದು. ನಾನಿಲ್ಲಿ ಉದ್ದಿನ ಬೇಳೆ ಏನು ನೆನೆಸಿಟ್ಟಿದ್ದೆ ಅಂದರೆ ಒಂದೊಂದು ಸಲ ತೊಳ್ಕೊಂಬಿಟ್ಟು ಉದ್ದಿನ ಬೇಳೆ ಹಾಕಿದ್ದೀನಿ. ಅಂದರೆ 4 ಕಪ್ ಅಕ್ಕಿ ತೊಗೊಂಬಿಟ್ರೆ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆ ಹಾಕಬೇಕು. ಹಾಕ್ಲಿಕ್ಕಂದ್ರೂ ನಡಿತೈತ್ರಿ, ನಿಮ್ಗೆ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಉದ್ದಿನ ಬೇಳೆ ಬದಲಿ ನೀವು ಕಾಯಿ ಹಸಿ ಕಾಯಿ ಬರ್ತೈತಿ ಅಲ್ರಿ, ಅದನ್ನೊಂದು ಬಟ್ಲು ಹಾಕಿದ್ರೂ ಟೇಸ್ಟ್ ಆಗ್ತಾವೆ.
ಈಗ ಸ್ವಲ್ಪ ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕಿಬಿಟ್ಟು ನೈಸಾಗಿ ರುಬ್ಕೋಬೇಕ್ರಿ. ಆದಷ್ಟು ಸ್ವಲ್ಪ ನೈಸಾಗಿನೇ ರುಬ್ಕೋಬೇಕು, ಭಾಳ ತರಿ ತರಿಯಾಗಿ ಇಟ್ಕೊಳಕ್ಕೆ ಹೋಗಬಾರ್ದು. ಹಾಗಾದ್ರೆ ಈ ರೀತಿ ರುಬ್ಕೊಂಬಿಟ್ಟು ಇದನ್ನೂ ಅದೇನು ಸೋರೆಕಾಯಿ ತೆಗೆದಿಟ್ಬಿಟ್ಟು ಬೊಗೋಣಿಗೆನ ಹಾಕಿದ್ದೀನಿ ರೀ. ಹಾಕಿ ಇನ್ನೊಂದು ಸ್ವಲ್ಪ ಅಕ್ಕಿ ಉಳಿದಿದ್ದು ಅಲ್ರಿ, ಅವನು ಅಕ್ಕಿ ಹಾಕಿಬಿಟ್ಟು ರುಬ್ಕೊತೀನಿ. ನಮ್ಗೆ ರಾತ್ರಿ ನೆನ್ಸಕ್ಕೆ ನೆನಪಾಗಿತ್ತಿಲ್ಲ ಅಂದರೂ ನಾವು ಅಕಸ್ಮಾತ್ ಮಧ್ಯಾಹ್ನ ಸಂಜೆಗೆ ಮಾಡಬೇಕಾಗಿತ್ತಂದ್ರೆ ಬೆಳಗ್ಗೆ ನೆನ್ಸ್ಕೊಂಡ್ಬಿಟ್ರೆ 4ರಿಂದ 5 ತಾಸು ಅಕ್ಕಿ ಮತ್ತು ಉದ್ದಿನಬೇಳೆ ನಡಿತೈತ್ರಿ. ಈಗ ಎಲ್ಲನ ಅಕ್ಕಿ ರುಬ್ಬಿಟ್ಟು ಈ ಬೊಗೋಣಿಗೆ ಹಾಕಿದ್ದೀನಿ ನೋಡಿರಿ. ದೋಸೆ ಮಾತ್ರ ನಾರ್ಮಲ್ ದೋಸೆಕ್ಕಿಂತ ಇದು ಮಸ್ತ್ ಆಗ್ತಾವೆ ರೀ, ಟೇಸ್ಟ್ ಡಿಫ್ರೆಂಟಾಗಿರ್ತಾವೆ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಅದು. ಬೆಳಗ್ಗಿನ ಹಿಟ್ಟು ಖಾಲಿ ಆಗ್ಬಿಟ್ಟಿದ್ರೆ ಅಷ್ಟು ದಿಢೀರಾಗಿ ಮಾಡ್ಕೊಂಬಿಡ್ಬೋದಲ್ರಿ, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ಆದ್ರೆ ಅಕ್ಕಿ ಮಾತ್ರ ಒಂದು 4-5 ತಾಸು ನೆನೆಸಿಟ್ಕೋಬೇಕು. ಈಗ ಅಕ್ಕಿ ರುಬ್ಬಿದ್ದನ್ನು ಹಾಕಿಬಿಟ್ಟು ಚಲೋತ್ನಾಗ ಒಂದು ಸಲ ಮಿಕ್ಸ್ ಮಾಡ್ಬೇಕ್ರಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತೆ. ಸೋಡಾ ಗಿಡ ಏನೂ ಹಾಕೋ ಅವಶ್ಯಕತೆ ಇಲ್ಲ ರೀ. ನಿಮಗೆ ಬೇಕಂದ್ರೆ ಮೆತ್ತಗೆ ಬೇಕಂದ್ರೆ ಒಂಚೂರು ಹಾಕೋಬೋದು, ಬಟ್ ನಾ ಏನು ಹಾಕಕ್ಕೆ ಹೋಗಿಲ್ಲ. ಅಂದ್ರೂ ಮೆತ್ತಗೆ ಆಗ್ತಾವೆ ಮತ್ತು ಕ್ರಿಸ್ಪಿ ಇರ್ತಾವ್ರಿ ಹೊರಗೆಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊತೀನಿ ರೀ. ಚಟ್ನಿ ಮಾಡಿಬಿಟ್ಟು ಆಮೇಲೆ ದೋಸೆ ಹಾಕಕ್ಕೆ ಬರ್ತೈತಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಇಟ್ಟರೆ ಸಾಕಾಗ್ತೈತ್ರಿ. ಅಂದ್ರೆ ಚಟ್ನಿ ಮಾಡ್ಕೋ ತನಕ ಇಟ್ಬಿಡೋದು. ಇದನ್ನ ಕ್ಲೀನ್ ಮಾಡಿಬಿಟ್ಟು ನಾನು ಹೋಗಿ ಜಳಕ ಮಾಡಿ ಬಂದು ಚಟ್ನಿ ಮಾಡಿ ದೋಸೆ ಮಾಡ್ಕೊತೀನಿ ರೀ. ಈಗ ಎದ್ದ ಕೂಡಲೇ ಫಸ್ಟ್ ಹಿಟ್ಟು ರೆಡಿ ಮಾಡಿಟ್ಟಿದ್ದು. ನಾ ಟೈಮ್ ಇತ್ತಂತ ಹೋಗಿ ಜಳಕ ಮಾಡಿ ಬರ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅದೇನು ಮಿಕ್ಸರ್ ರುಬ್ಬಿದ್ದೆ ಅಲ್ರಿ ಅಕ್ಕಿನ, ಅದನ್ನ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಮತ್ತೆ ನಂಗೆ ಚಟ್ನಿ ಮಾಡೋಕೆ ಬೇಕಾಗುತ್ತಲ್ಲ ಅಂಥೇಳಿ ತೊಳೆದು ಇಟ್ಕೊಳಕತ್ತಿದ್ದೀನಿ. ಈಗ ಮಿಕ್ಸರ್ ಜಾರನ್ನು ತೊಳೆದಿಟ್ಬಿಟ್ಟು ಬಂದ ಕೂಡಲೇ ಚಟ್ನಿ ಮತ್ತು ದೋಸೆನ ಮಾಡ್ಕೊತೀನಿ ರೀ. ಈಗ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದಿದ್ದೀನಿ ನೋಡಿರಿ. ಅದನ್ನೇ ಕಾಯಿ ಒಡ್ಕೋಬೇಕಿತ್ತ, ಅದನ್ನ ಒಡ್ಯಾಕತ್ತಿದ್ದೀನಿ ನೋಡಿರಿ. ಇದನ್ನಂತೂ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲಿ ಒಡ್ಯಾಕನ ತಯಾರಿದ್ದಿತ್ತಿಲ್ಲ. ಅದು ಅಂತೂ ಎಷ್ಟು ಅಂದ್ರೆ ಫ್ರಿಜ್ನೊಳಗೆ ಇಟ್ಟಿದ್ದೆ ರೀ ಅದು ಕಾಯಿ, ಅದಕ್ಕಂತ ಸ್ವಲ್ಪ ಅದು ಕೋಲ್ಡ್ ಆಗಿರ್ತೈತಿಲ್ಲ, ಒಡೆಯಂಗಿಲ್ಲ. ಹೊರಗಡೆ ಇಟ್ಬಿಟ್ರೆ ಏನಾಗುತ್ತಲ್ರಿ, ಜಲ್ದಿನೇ ಅದು ಸೀಳ್ಬಿಟ್ಟು ನೀರೆಲ್ಲ ಈಗ ಹೋಗ್ಬಿಡ್ತಾವು. ಅಂದ್ರೆ ದೇವ್ರಿಗೆ ಒಡ್ಯಾಕ ನಡೆಯಂಗಿಲ್ಲ ಅಂಥೇಳಿ ನಾನು ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ಅದಕ್ಕಂತ ಸ್ವಲ್ಪ ಗಟ್ಟಿಯಾಗಿರ್ತೈತಿ ಅದು. ಈಗ ಕಾಯಿನ ಒಡೆದ್ಬಿಟ್ಟು ತೊಗೋಬೇಕ್ರಿ. ತೊಗೊಂಬಿಟ್ಟು ಚಟ್ನಿ ಮಾಡ್ಕೊತೀನಿ. ಈಗ ಕೊಬ್ಬರಿ ಎಲ್ಲ ತೆಗೆದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ ರೀ. ಇದನ್ನು ಚಟ್ನಿ ಮಾಡ್ಕೊತೀನಿ. ಸ್ವಲ್ಪ ಶುಂಠಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಮತ್ತು ಸ್ವಲ್ಪ ಮೊಸರು ಎಲ್ಲ ಏನೇನು ಚಟ್ನಿಗೆ ಹಾಕಬೇಕಲ್ಲ ಎಲ್ಲ ಹಾಕಿಬಿಟ್ಟು ಚಟ್ನಿ ಮಾಡ್ಕೊತೀನಿ ರೀ. ಯಾವಾಗಲೂ ಸ್ವಲ್ಪ ನಾನು ಜಾಸ್ತಿ ಮೊಸರು ಹಾಕಿಬಿಟ್ಟು ಮಾಡ್ಕೊತೀನಿ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರ್ತೈತಿ. ಈಗ ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಇನ್ನು ಮಸ್ತಾಗಿ ದೋಸೆ ಮಾಡ್ಕೊಳ್ಳೋಣ.
ಬೆಳಗ್ಗೆ ಎದ್ದ ಕೂಡಲೇ ರೀ ಏನು ನಾಷ್ಟಕ್ಕೆ ಮಾಡೋದು ಅಂತ ತಲೆ ಬಿಸಿ ಆಗಿರ್ತೈತಿ. ಏನಾದರೂ ಒಂದು ಮಾಡಲೇಬೇಕಲ್ರಿ. ಇದ್ದಿದ್ರೊಳಗನೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಿಬಿಟ್ಟು ಕೊಡೋದು ನಮ್ಮ ಕರ್ತವ್ಯ ಅಲ್ಲ ರೀ. ನಮ್ಮ ವಿಡಿಯೋ ಇಷ್ಟ ಆಕತ್ತಾವಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ಎಷ್ಟೆಲ್ಲ ಎಫೆಕ್ಟ್ ಹಾಕಿ ಮಾಡಿದ್ದಕ್ಕೂ ಸ್ವಲ್ಪ ಖುಷಿ ಅನಿಸ್ತೈತಿ. ಯಾಕಂದ್ರೆ ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ನು ತೊಗೋತೈತ್ರಿ. ಮತ್ತು ಎಲ್ಲನೂ ಮನೆ ಕೆಲಸ ಮಾಡಿಕೊಂಡು ಇದನ್ನು ಮಾಡೋದೊಂದು ಸ್ವಲ್ಪ ಇದನ್ನ ಅಲ್ರಿ. ಇದು ನಿನ್ನೆ ತವಿ ತಿಕ್ಕಿದ್ದೆ ಅಲ್ರಿ, ಅಂದ್ರೆ ಅದು ದೋಸಾ ತವಿ ರೀ, ಎಷ್ಟು ಕ್ಲೀನ್ ಆಗೈತೆ ನೋಡ್ರಿ. ಇದನ್ನ ತೊಗೊಂಡ್ಬಿಟ್ಟು ನಾನು 8 ವರ್ಷ ಆಯಿತು. ಅಂದರೆ 8 ವರ್ಷದಿಂದ ಯೂಸ್ ಮಾಡ್ತಾನೆ ಇದ್ದೀನಿ. ಅಂದರೂ ಎಷ್ಟು ಮಸ್ತ್ ಐತ್ರಿ. 2.5-3 ಕೆಜಿ ಮ್ಯಾಲೆ ಇದ್ದಿರ್ಬೇಕದು. ಅಷ್ಟು ದಿವ್ಸಿಂದನೂ ಯೂಸ್ ಮಾಡ್ತೀನಿ ನೋಡ್ರಿ. ದೋಸೆ ಮತ್ತು ಚಪಾತಿ, ರೊಟ್ಟಿ ಎಲ್ಲನೂ ಮಾಡ್ತೀನಿ. ಆದ್ರೂ ಮಸ್ತ್ ಹೇಳ್ತಾವು. ಆದ್ರೆ ಫಸ್ಟಿಗೆ ಒಂದೆರಡು ಸ್ವಲ್ಪ ಹತ್ಕೊಂತಾವ್ರಿ ದೋಸೆ ಮಾಡೋ ಮುಂದಾಗ. ಈಗಂತೂ ಕ್ಲೀನ್ ಮಾಡಿನಿಲ್ಲ, ನಿನ್ನೆ ಸ್ವಲ್ಪ ಒಂದು ಎರಡು ಮೂರಂತೂ ಹತ್ಕೊಳತ್ತಾವು. ಅಂದ್ರೆ ಸ್ವಲ್ಪ ಜಲ್ದಿ ಏಳಂಗಿಲ್ಲ ರೀ. ಎರಡು ಮೂರು ಆದಮೇಲೆ ಚಲೋತ್ನಾಗ ಏಳ್ತಾವು. ಅಂದ್ರೆ ಏಳ್ತಾವ ಅಂದ್ರೆ ಅದು ತವಿ ಹತ್ಕೊಳಂಗಿಲ್ಲ ರೀ ಜಾಸ್ತಿ. ಈಗ ಒಂದು ಚಮಚದಷ್ಟು ಹಿಟ್ಟು ಹಾಕಿಬಿಟ್ಟು ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ರಾಯ್ತು. ಒಂದು ಸ್ವಲ್ಪ ಮುಚ್ಚಿಡ್ಬೇಕು ರೀ, ಒಂದು 30 ಸೆಕೆಂಡ್ ಮುಚ್ಚಿಟ್ಬಿಟ್ರಾಯ್ತು. ಹೊಲಿಶ್ ಆಗೋಕ್ಕೆ ಈಜಿ ಆಗುತ್ತೆ. ಈ ಕಡೆ ಹುಂಚಿಕಾಯಿನ ಸ್ವಲ್ಪ ಬಿಸಿನೀರ ಹಾಕಿ ಇಡ್ಬೇಕಂತೇಳಿ ಇಡಾಕತ್ತಿದ್ದೀನಿ ರೀ. ಹುಂಚಿಕಾಯಿ ಪೇಸ್ಟ್ ಮಾಡ್ಕೋಬೇಕಂತೇಳಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂತ ಕುಂತ್ರೆ ಅದು ನೆನಪು ಆಗಲ್ಲ ರೀ. ಒಮ್ಮೆ ಮಾಡಿಟ್ಬಿಟ್ರೆ ನಮ್ಗೆ ಅಡುಗೆಗೆ ಹಾಕೋಕ್ಕೆ ಈಜಿ ಆಗುತ್ತಂತೇಳಿ. ಮತ್ತು ಹುಂಚೆ ಹಣ್ಣು ಜಾಸ್ತಿ ವೇಸ್ಟ್ ಆಗಂಗಿಲ್ಲ ರೀ. ನಾವು ಸ್ವಲ್ಪ ನೆನೆಸೋದು ಮತ್ತು ಸ್ವಲ್ಪ ಹಾಕೋದು, ಸ್ವಲ್ಪ ಹಾಗೆ ಬಿಟ್ಬಿಡ್ತೀವಲ್ಲ, ಒಂದೇ ಸ್ವಲ್ಪ ಸ್ವಲ್ಪ ಬಿಸಿನೀರಾಗ ಅಂದ್ರೆ ತೊಳೆದ್ಬಿಟ್ಟು ಬಿಸಿನೀರಾಗ ಹಾಕಿ ಇಟ್ಬಿಟ್ಟಿವಿ ಅಂದ್ರೆ ನೀಟಾಗೆಲ್ಲ ಮಿಕ್ಸರ್ಗೆ ಹಾಕಿ ರಸನ ತೊಗೊಳಕ್ಕೆ ಬರ್ತೈತೆ ಅಂತ ಬಿಸಿನೀರಾಗ ಹಾಕಿ ಇಟ್ಟಿದ್ದೀನಿ ಅದನ್ನು. ಈ ಕಡೆ ದೋಸೆನೂ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತಾಗಿ ಬಂದವು. ಆದ್ರೆ ಫಸ್ಟಿಗೆ ಒಂದೆರಡು ಸರಿಯಾಗಿ ಏಳಿಲ್ಲ ರೀ, ಹತ್ಕೊಳಕತ್ತಿದ್ದು. ಅದು ತವಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೆಲ್ಲ ಒಂದೆರಡು ಹಂಗೆ ಆಗ್ತಾವು. ಇದು ಕಬ್ಬಿಣ ತವಿ ಮೇಲೆ ಹಿಂಗೆ ಆಗ್ತಾವೆ ರೀ. ಫಸ್ಟಿಗೆ ಒಂದು ಎರಡು ಸ್ವಲ್ಪ ಹತ್ಕೊಂತಾವು. ನಾನ್ ಸ್ಟಿಕ್ ಯೂಸ್ ಮಾಡೋಕ್ಕಿಂತ ಕಬ್ಬಿಣ ತವಿನೇ ಯೂಸ್ ಮಾಡೋದು ಬೆಸ್ಟ್ ಅಂತೀನಿ ರೀ ನಾನು. ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರು, ನನಗೂ ಅಷ್ಟು ಇಷ್ಟ ಆಗಂಗಿಲ್ಲ ರೀ ನಾನ್ ಸ್ಟಿಕ್ ಯೂಸ್ ಮಾಡೋದು. ನಾ ಯಾವಾಗಲೂ ಯೂಸ್ ಮಾಡೇ ಇಲ್ಲ. ಯಾವಾಗಲೂ ಕಬ್ಬಿಣ ತವಿನೇ ಯೂಸ್ ಮಾಡೋದು ಮತ್ತು ಕಬ್ಬಿಣದ ಕಡಾಯಿನೇ ಯೂಸ್ ಮಾಡಿದ್ದು. ಇದು ತವಿ ಅಂತೂ 8 ವರ್ಷದಿಂದ ಎಷ್ಟು 150 ರೂಪಾಯಿನ ಕೊಟ್ಟು ತೊಗೊಂಡಿದ್ದು. ಅಂದ್ರೆ ನಾನು ಒಂದು ಅದು ಫ್ರೈ ಏನು ಮಾಡ್ತೀನಲ್ರಿ, ಡೀಪ್ ಫ್ರೈ ಮಾಡೋದು ಕಡಾಯಿ ಮತ್ತು ಇದೊಂದು ತವಿ ಮತ್ತು ಇನ್ನೊಂದು ಮೆಹಂದಿ ಕಲ್ಸಕ್ಕಂತ ಇಟ್ಕೊಂಡಿದ್ದೀನಿ ರೀ ನಾನು. ಎಲ್ಲ ಕೂಡಿ 400 ರೂಪಾಯಿದಾಗ ತೊಗೊಂಡಿದ್ದು. ಅಷ್ಟು ಕಮ್ಮಿ ಇದ್ರೊಳಗೆ. ನಾನ್ ಸ್ಟಿಕ್ ಆದ್ರೆ ಸ್ವಲ್ಪ ಕಾಸ್ಟ್ಲಿನೇ ಇರ್ತಾವೆ ಮತ್ತು ಅದ್ರೊಳಗೆ ತಿನ್ನಬಾರ್ದು ಅಂತ ಹೇಳ್ತಾರಲ್ರಿ, ಅದಕ್ಕಂತ ಕಬ್ಬಿಣದ ಯೂಸ್ ಮಾಡೋದು ಬೆಸ್ಟ್. ನಾನ್ ಸ್ಟಿಕ್ ಹೆಂಗೆ ಗೊತ್ತೇನ್ರಿ, ತೊಗೊಂಡು ಸ್ವಲ್ಪ ದಿವ್ಸನಾಗ ಅದ್ರೊಳಗಿನ ಕೋಟಿಂಗ್ ಎಲ್ಲ ಹೋಗೋದು ಮತ್ತು ಅದನ್ನ ಯೂಸ್ ಮಾಡೋದು ಸರಿ ಅನ್ಸಂಗಿಲ್ಲ ರೀ. ಕಬ್ಬಿಣದಾದ್ರೆ ನಾವು ಎಷ್ಟು ಕ್ಲೀನ್ ಮಾಡ್ತೀವಲ್ಲ ಅಷ್ಟು ನೀಟಾಗಿನೂ ಕಾಣಿಸುತ್ತೆ ಮತ್ತು ಭಾಳ ದಿವ್ಸ ಬಾಳ್ಕಿನೂ ಬರ್ತೈತೆ ರೀ. ಇಲ್ಲಾಂದ್ರೆ ತೊಗೊಂಡ್ಬಿಟ್ಟು ನೀವು 20-30 ವರ್ಷಗಟ್ಟಲೆ ಯೂಸ್ ಮಾಡ್ಕೋಬೋದು, ಆರಾಮ್ಸ್ರಿ ಯೂಸ್ ಆಗುತ್ತೆ. ನಾ ರೊಟ್ಟಿ ಮಾಡೋ ತವಿ ಏನು ಗೊತ್ತೇನ್ರಿ, 20 ವರ್ಷ ಆಗಿ ಬತ್ತು. ಅಂದ್ರೆ ನಾ ಮದ್ವೆ ಆದಾಗ ತೊಗೊಂಡಿದ್ದು, ಇನ್ನೂ ತನಕ ಯೂಸ್ ಮಾಡ್ತೀನಿ. ಈಗ ಎಲ್ಲರದು ನಾಷ್ಟ ಆಯ್ತು ನೋಡಿರಿ, ಮಸ್ತಾಗೆ ದೋಸಾನು ರೆಡಿ ಆಗ್ಯಾವು. ನಾಷ್ಟ ಮಾಡೋಣ ಬರ್ರಿ. ಬಿಸಿ ಬಿಸಿದ ಸೋರೆಕಾಯಿ ದೋಸೆ ಮತ್ತು ಚಟ್ನಿ ರೆಡಿ ಆಗೈತೆ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಮತ್ತು ಹೆಂಗಾಗಿದ್ದು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರಿಬೇಡ್ರಿ. ಸೋರೆಕಾಯಿ ಹಂಗೆ ಪಲ್ಯ ಮಾಡಿಕೊಟ್ರೆ ತಿನ್ನೋಕೆ ಇಷ್ಟ ಇಲ್ಲಾಂದ್ರೆ ಈ ರೀತಿ ದೋಸೆ ಒಳಗೆ ಹಾಕಿಬಿಟ್ಟು ಮಾಡಿಕೊಡ್ಬೋದು ರೀ. ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ರೀ. ನಾರ್ಮಲ್ ಡೈಲಿ ಮಾಡ್ತೀನಿಲ್ಲ ದೋಸೆ ಅಂದರೆ ಯಾವಾಗಲೂ ಮಾಡ್ತಾ ಇರ್ತೀನಿಲ್ಲ, ಅದಕ್ಕಿಂತ ಇದು ಬೆಸ್ಟ್ ಆಗಿದ್ದು. ಇವತ್ತು ಮಧ್ಯಾಹ್ನ ಊಟಕ್ಕೆ ಏನೈತೆ ಅಲ್ರಿ, ನಾನು ಕ್ಯಾಪ್ಸಿಕಮ್ ಕರಿ ಮತ್ತು ಬಿಸಿ ಅನ್ನ ಅಷ್ಟೇ ಮಾಡಿದ್ರಿ. ಅಡುಗೆ ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ, ಸ್ವಲ್ಪ ಬೇಸರ ಆದಂಗೆ ಅನ್ಸಾತಿತ್ತು, ಅದಕ್ಕಂತ ಅನ್ನ ಮಾಡಿಬಿಟ್ಟು ಕ್ಯಾಪ್ಸಿಕಮ್ ಕರಿ ಮಾಡಿದ್ದೆ ರೀ. ಭಾಳ ಮಸ್ತಾಗಿತ್ತು. ಈಗ ಟೈಮ 7 ಗಂಟೆ ಆಗಿ 15 ನಿಮಿಷನ ಆಗಿರ್ಬೇಕು ರೀ. ನಮ್ಮ ಮನೆಯವರು ಜಿಲೇಬಿ ತಂದಿದ್ರು. ನನ್ನ ಮಕ್ಕಳಿಗೆ ಜಿಲೇಬಿ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಅದ್ರೊಳಗೆ ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ರೀ. ವಾರಕ್ಕೆ ಒಂದ್ಸಲ ತಂದಾಗನೇ ಅವನಿಗೆ ಸ್ವಲ್ಪ ಖುಷಿ ಅನಿಸುತ್ತೆ. ಜಿಲೇಬಿ ತೊಗೊಂಡು ಬರ್ರಿ ಅಂಥೇಳಿ ಬೆನ್ನು ಹತ್ತಾನು. ನಾನು ಮನೆಯೊಳಗೆ ಟ್ರೈ ಮಾಡ್ಬೇಕಾಗೈತೆ ರೀ ಜಿಲೇಬಿ. ಒಂದ್ಸಲ ಟ್ರೈ ಮಾಡಿದ್ದೆ, ಅದು ಸರಿಯಾಗಿ ಬಂದಿತ್ತಿಲ್ಲ, ಅಂದ್ರೆ ಭಾಳ ವರ್ಷದಿಂದ ರೀ. ಇನ್ನೊಂದ್ಸಲ ಟ್ರೈ ಮಾಡ್ಬೇಕಾಗೈತಿ, ಹೆಂಗೆ ಬರ್ತಾವಂತೇಳಿ. ಸ್ವಲ್ಪ ಫಸ್ಟಿಗೆ ಮಾಡೋ ತನಕ ಸ್ವಲ್ಪ ಟೆನ್ಷನ್ ಇರ್ತೈತಲ್ರಿ. ನಮ್ಮ ಮನೆಯವ್ರಿಗಂತೂ ಹಸಿವು ಆಗೈತೆ ಅಂತ ಹೇಳಾಕತ್ತಿದ್ರು. ಅಂದ್ರೆ ಮಧ್ಯಾಹ್ನ ಊಟ ಮಾಡಿತ್ತಿಲ್ಲ ಅವರು. ಅದಕ್ಕಂಥೇಳಿ ಫಸ್ಟಿಗೆ ಎಲ್ಲರಿಗೂ ಜಿಲೇಬಿ ಹಾಕಿ ಕೊಟ್ಬಿಟ್ಟು ಚಪಾತಿ ಪಲ್ಯ ಮಾಡ್ಬೇಕ್ರಿ. ನನ್ನ ಮಗಳಿದ್ರೆ ಹಿಟ್ಟು ಕಲಸಿ ಕೊಡ್ತೀನಿ ರೀ ಮಮ್ಮಿ, ಚಪಾತಿ ಮಾಡಿರಿ ನೀವು ಅಂತ ಹೇಳಾಕತ್ತಿದ್ಲು. ಅದಕ್ಕಂತ ಬಿಸಿ ಇದ್ದು ಅಲ್ರಿ ಜಿಲೇಬಿ, ಅದಕ್ಕೆ ಎಲ್ಲರಿಗೂ ಹಾಕಿ ಕೊಟ್ಬಿಟ್ಟು ಮತ್ತೆ ಅಡ್ಗೆ ಮಾಡಬೇಕು. ಪಲ್ಯ ಇತ್ತ ಸ್ವಲ್ಪ, ಅದಕ್ಕೆ ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತಂತೆ. ಫಸ್ಟಿಗೆ ಜಿಲೇಬಿ ತಿಂದು ಚಪಾತಿ ಮಾಡ್ಕೋಬೇಕು ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.